Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು ಚಂಪಾ ಷಷ್ಠಿ ಅಥವಾ ಸುಬ್ರಹ್ಮಣ್ಯ ಷಷ್ಠಿ ನಾವು ಏನಕ್ಕೆ ಆಚರಿಸ್ತೀವಿ, ಅದ್ರ ಹಿಂದೆ ಇರುವ ಉದ್ದೇಶ ಏನು, ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ಕುಕ್ಕೆಯಲ್ಲಿ ಹೋಗಿ ಏನಕ್ಕೆ ನೆಲೆ ನಿಲ್ತಾರೆ ಅಂತೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋಸ್ನ ಹಾಗೆ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೇನಕ್ಕೆ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಅನೇಕ ವರ್ಷಗಳ ಹಿಂದೆ ಕಶ್ಯಪ ಎನ್ನುವ ಮಹಾಮುನಿಗಳಿದ್ದರು. ಅವರಿಗೆ ಅನೇಕ ಪತ್ನಿಯರಿರ್ತಾರೆ. ಅವರಲ್ಲಿ ಮುಖ್ಯವಾದವರು ಕಾದ್ರು ಮತ್ತು ವಿನುತ. ಒಂದು ದಿನ ಕಾದ್ರು ತನ್ನ ಸೋದರಿಯಾಗಿರುವಂಥ ವಿನುತಾಳ ಮೇಲೆ ಮೋಸದ ಜಾಲದಿಂದ ತನ್ನ ಚರಣದಾಸಿಯನ್ನಾಗಿ ಮಾಡ್ಕೊಂಡಿರ್ತಾರೆ. ಈ ವಿಷಯ ವಿನುತಾಳ ಮಗ ಆಗಿರುವಂಥ ಗರುಡನಿಗೆ ತಿಳಿಯುತ್ತದೆ. ಹೃದಯದೊಳಗೆ ಕೋಪದ ಅಗ್ನಿಜ್ವಾಲೆಯನ್ನು ಹೊತ್ತಿಕೊಳ್ಳುತ್ತಾನೆ. ಆದರೆ ಕಾದ್ರು ತಾಯಿಗೆ ಸಮಾನವಾಗಿರುತ್ತಾಳೆ. ಗರುಡ ಅವಳಿಗೆ ಏನು ಮಾಡಲಾರ. ಆ ದ್ವೇಷವನ್ನು ಸಂಪೂರ್ಣವಾಗಿ ಕಾದ್ರು ಮಕ್ಕಳಾಗಿರುವಂತಹ ಸರ್ಪಗಳ ಮೇಲೆ ತೀರಿಸಿಕೊಳ್ಳಲು ಸಿದ್ಧನಾಗುತ್ತಾನೆ. ಗರುಡನ ರೌದ್ರ ಅವತಾರದಿಂದ ಭೂಮಿ ಹೆದರಲಾರಂಭಿಸುತ್ತದೆ. ಪರ್ವತಗಳು ಕೂಡ ನಡುಗುತ್ತದೆ. ಸರ್ಪಲೋಕ ಗಾಬರಿಗೊಳ್ಳುತ್ತದೆ. ಗರುಡನಿಗೆ ಹೆದರಿ ಶೇಷನು ಪಾತಾಳ ಲೋಕಕ್ಕೆ ಓಡಿ ಹೋಗುತ್ತಾನೆ. ಅನಂತನು ವೈಕುಂಠಕ್ಕೆ ಹೋಗುತ್ತಾನೆ. ಸಾವಿರಾರು ಹಾವುಗಳು ಲೋಕದ ಒಂದೊಂದು ಮೂಲೆಯಲ್ಲಿ ಹೋಗಿ ಕೂತುಕೊಳ್ಳುತ್ತಾರೆ. ಆದರೆ ಒಂದು ಮಹಾನ್ ಸರ್ಪ ಹಾಗೂ ಮಹಾನ್ ಭಕ್ತಿಯಾಗಿರುವಂತಹ ವಾಸುಕಿ ಅವನ ಜೀವವನ್ನು ಉಳಿಸಿಕೊಳ್ಳಲು ಪರ್ವತಗಳನ್ನು ದಾಟಿ ತುಳುನಾಡಿನ ಧಾರಾ ನದಿಯ ಪಕ್ಕದಲ್ಲಿರುವಂತಹ ಗುಹೆಯಲ್ಲಿ ಬಿಲದ್ವಾರದಲ್ಲಿ ಆಶ್ರಯವನ್ನು ಪಡೆದುಕೊಳ್ಳುತ್ತಾನೆ. ಈ ವಿಷಯ ಅದು ಹೇಗೋ ಗರುಡನಿಗೆ ತಿಳಿದು ಹೋಗುತ್ತದೆ. ಗರುಡ ಬಿಲದ್ವಾರಕ್ಕೆ ಮನೆ ಮಾಡಿರುವ ವಾಸುಕಿಯನ್ನು ಎದುರಿಸುತ್ತಾನೆ. ವಾಸುಕಿ ಹೊರಗೆ ಬಾ ಅಂತ ಹೇಳಿ ವಾಸುಕಿಯನ್ನು ಎದುರಿಸುತ್ತಾ ಇರುತ್ತಾನೆ. ಈ ಗದ್ದಲ ಕೇಳಿ ಅಪ್ಪನಾದ ಕಶ್ಯಪ ಮಹರ್ಷಿಗಳು ಓಡಿ ಬಂದು ಮಧ್ಯದಲ್ಲಿ ನಿಂತುಕೊಳ್ಳುತ್ತಾರೆ. ಮಹಾಶಿವನ ಭಕ್ತನಾಗಿರುವಂತಹ ವಾಸುಕಿಯಿಂದ ಹಲವು ಅನೇಕ ಲೋಕ ಕಲ್ಯಾಣಗಳು ನಡೆಯಬೇಕಾಗಿರುವುದನ್ನು ಗರುಡನಿಗೆ ತಿಳಿಸುತ್ತಾರೆ.
ಗರುಡ ತನ್ನ ಹಸಿವನ್ನು ಇಂಗಿಸುವಂತೆ ಕೇಳಿಕೊಳ್ಳುತ್ತಾನೆ. ಆಗ ಕಶ್ಯಪ ಮನಿಲಾ ದ್ವೀಪಕ್ಕೆ ಹೋಗು, ಅಲ್ಲಿರುವಂತಹ ದುಷ್ಟ ಬೇಡರು ಮತ್ತು ಹಾವುಗಳನ್ನು ತಿಂದು ಹಸಿವನ್ನು ಇಂಗಿಸಿಕೊಳ್ಳುವಂತೆ ಹೇಳುತ್ತಾನೆ. ಗರುಡ ಅಲ್ಲಿಗೆ ಹೋಗುತ್ತಾನೆ. ವಾಸುಕಿಯ ಮನಸ್ಸು ಇನ್ನೂ ನಡುಗುತ್ತಲೇ ಇತ್ತು. ತನ್ನ ಪ್ರಾಣ ಭಯವನ್ನು ಹೋಗಲಾಡಿಸುವಂತೆ ಅಪ್ಪ ಕಶ್ಯಪನ ಬಳಿ ಕೇಳಿದರು. ಅದಕ್ಕೆ ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸುವಂತೆ ಹೇಳುತ್ತಾರೆ. ವಾಸುಕಿ ಶಿವನನ್ನು ಕುರಿತು ತಪಸ್ಸಿಗೆ ಕುಳಿತುಕೊಳ್ಳುತ್ತಾರೆ. ಅನೇಕ ವರ್ಷಗಳು ಹಾಗೂ ದಶಕಗಳು ಕಳೆದರೂ ತಪಸ್ಸು ನಿಲ್ಲುವುದಿಲ್ಲ. ಅಂತಿಮವಾಗಿ ತಪಸ್ಸು ಫಲಿಸುತ್ತದೆ. ಶಿವನು ಪ್ರತ್ಯಕ್ಷನಾಗುತ್ತಾನೆ. ಅದಕ್ಕೆ ಶಿವ ವಾಸುಕಿಯ ಬಳಿ, ವಾಸುಕಿ ಚಿಂತೆ ಮಾಡಬೇಡ, ಮುಂದಿನ ಕಾಲದಲ್ಲಿ ನನ್ನ ಮಗ ಸುಬ್ರಹ್ಮಣ್ಯ ನಿನ್ನ ಮತ್ತು ಸರ್ಪಕುಲದ ರಕ್ಷಣೆಗಾಗಿ ಜನಿಸುತ್ತಾನೆ ಎಂದು ಹೇಳುತ್ತಾರೆ. ತಾರಕಾಸುರನನ್ನು ಸಂಹಾರ ಮಾಡಲು ಜನಿಸಿದ ಸುಬ್ರಹ್ಮಣ್ಯ ಸ್ವಾಮಿ ತಾರಕಾಸುರನನ್ನು ಕೊಂದು ತನ್ನ ರಕ್ತಸಿದ್ಧವಾದ ಆಯುಧವನ್ನು ಧಾರಾ ನದಿಗೆ ಬಂದು ತೊಳೆಯುತ್ತಾನೆ. ಅಂದಿನಿಂದ ಆ ನದಿಗೆ ಕುಮಾರಧಾರಾ ನದಿ ಎಂದು ಹೆಸರು ಬಂತು. ಇಂದ್ರನು ಶಿವನ ಬಳಿ ಬಂದು ತನ್ನ ಮಗಳಾಗಿರುವಂತಹ ದೇವಸೇನೆಯನ್ನು ಸುಬ್ರಹ್ಮಣ್ಯನಿಗೆ ಕೊಡುವುದಾಗಿ ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಸುಬ್ರಹ್ಮಣ್ಯ ಒಪ್ಪಿಗೆಯನ್ನು ಸೂಚಿಸುತ್ತಾನೆ. ಆ ದಿನ ಚಂಪಾ ಷಷ್ಠಿಯ ಶುಭ ಗಳಿಗೆಯಲ್ಲಿ ಕುಮಾರಧಾರ ನದಿಯ ತಟದಲ್ಲಿ ಸಕಲ ದೇವತೆಗಳ ಎದುರು ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ದೇವಸೇನೆಯ ಮದುವೆ ಆಗುತ್ತದೆ. ಆ ದಿನವನ್ನು ನಾವು ಚಂಪಾ ಷಷ್ಠಿ ಎಂದು ಕರೆಯುತ್ತೇವೆ ಹಾಗೂ ತಾರಕಾಸುರನನ್ನು ಕೊಂದ ದಿನ ಸೃಷ್ಟಿಯಾಗಿರುತ್ತೆ. ಹೀಗೆ ನಾವು ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳಿ ಕರಿತೀವಿ ಅಥವಾ ಚಂಪಾ ಷಷ್ಠಿ ಅಂತ ಹೇಳಿ ನಾವು ಕರಿತೀವಿ. ವಾಸುಕಿಯ ಮನೋ ಅಭಿಲಾಷೆಯಂತೆ ಸುಬ್ರಹ್ಮಣ್ಯನು ದೇವಸೇನೆಯೊಂದಿಗೆ ಕುಕ್ಕೆಯಲ್ಲಿ ನೆಲೆಸಲು ನಿರ್ಧರಿಸುತ್ತಾನೆ. ವಿಶ್ವಕರ್ಮನು ಆ ದಿವ್ಯ ಮೂರ್ತಿಗಳನ್ನು ರಚಿಸುತ್ತಾನೆ. ಬ್ರಹ್ಮನು ಅದನ್ನು ಪ್ರತಿಷ್ಠಾಪಿಸುತ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಧರೆಗೆ ತರಲು ಕಾರಣವಾದ ವಾಸುಕಿಯ ಗೌರವಕ್ಕಾಗಿ ಗರುಡನ ವೈಷಮ್ಯದ ಸ್ಮರಣೆ ಬಾರದಂತೆ ಅನೇಕ ಕಡೆಗಳಲ್ಲಿ ಚಂಪಾ ಷಷ್ಠಿಯ ರಥವನ್ನು ಗರುಡವಿಲ್ಲದೆ ಎಳೆಯುವ ಸಂಪ್ರದಾಯ ಇಂದಿಗೂ ಜೀವಂತವಾಗಿದೆ ಅಂತಾನೆ ಹೇಳ್ಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, ಸುಬ್ರಹ್ಮಣ್ಯ ಸ್ವಾಮಿ ಕುಕ್ಕೆಯಲ್ಲಿ ಹೋಗಿ ಏನಕ್ಕೆ ನೆಲೆ ನಿಲ್ತಾರೆ ಅಂತ, ಹಾಗೂ ನಮ್ಗೇನಾದ್ರೂ ಸರ್ಪ ದೋಷಗಳು ಇದ್ರೆ ಹೋಗಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ನಾವು ಪೂಜೆ ಮಾಡಿಸೋದ್ರಿಂದ ನಮ್ಗೆ ಆ ದೋಷಗಳು ನಿವಾರಣೆ ಆಗುತ್ತೆ ಅಂತ. ಸೊ ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ನ ಹಾಗೆ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ and stay tune to my channel. Thank you.